ಬೆಳಗಾವಿ ಚಿಕ್ಕೋಡಿ ಟಿಕೆಟ್ ಫೈನಲ್ ಆಗಲಿಲ್ಲ, ಇವತ್ತು ಫೈನಲ್ ಆಗಬಹುದು ಅನ್ನೋದು.
ಯಾವ ಪಾರ್ಟಿದು?
ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ ಸರ್, ಕಾಂಗ್ರೆಸ್ ಪಕ್ಷದ ಕೇಳಿದೆ ಸರ್.
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಬಗ್ಗೆ ಇನ್ನೂ ತೀರ್ಮಾನ ಆಗಿಲ್ಲ. ಒಂದು ಸುತ್ತಿನ ಮಾತುಕತೆ ಆಗಿದೆ. ಇವತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ DK Shivakumar ಅವರು, ಸಿದ್ದರಾಮಯ್ಯ ಸಾಹೇಬರು ಇವತ್ತು ಡೆಲ್ಲಿಗೆ ಹೋಗ್ತಾರೆ. ಅವರ ಅಭಿಪ್ರಾಯಗಳನ್ನು ಅಲ್ಲಿ ಹೈಕಮಾಂಡ್ ಮುಂದೆ ಮಂಡನೆಯನ್ನು ಮಾಡ್ತಾರೆ. ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. 2 ದಿವಸದಲ್ಲಿ ಅದು ಆಗ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆ ಇದೆ.
ಇಬ್ಬರ ಸಚಿವರ ಮಕ್ಕಳು ಕೂಡ ಪ್ರಬಲವಾಗಿ ಆಕಾಂಕ್ಷಿಗಳಾಗಿದ್ದಾರೆ, ಕಾರ್ಯಕರ್ತರು ಇಲ್ವಾ ಅಂತ ಸರ್?
ಜಿಲ್ಲಾ ನಾಯಕರ ಅಭಿಪ್ರಾಯ ಏನಿದೆ ಸರ್?
ಜಿಲ್ಲಾದಲ್ಲಿ ಶಾಸಕರು ಎಲ್ಲರೂ ಸೇರಿಕೊಂಡರೆ ಅವರಿಗೆ ಅಭ್ಯರ್ಥಿಗಳನ್ನು ಮಾಡಿದರೆ ಸೂಕ್ತ ಆಗ್ತಿದೆ ಅಂತಕ್ಕಂಥ ಅಭಿಪ್ರಾಯ ಬಂದ ಮೇಲೆ ಅದೆಲ್ಲ ತೀರ್ಮಾನ ಬಂದಿದೆ.
ಬೇರೆ ನಾಯಕರಿಗಿಂತ ಇವರೇ ಸ್ಟ್ರಾಂಗ್ ಆಗಿರ್ತಾರೆ ಅಂತ ಸರ್ ಕ್ಯಾಂಡಿಡೇಟ್.
ನೋಡಿ, ನಮಗೆ ಬೆಳಗಾವಿ ಮತ್ತು ಚಿಕ್ಕೋಡಿಯಲ್ಲಿ ನಾವೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಚರ್ಚೆ ಮಾಡಿಕೊಂಡು, ಸಾಮೂಹಿಕವಾಗಿ ಚರ್ಚೆ ಮಾಡಿಕೊಂಡು ಸರ್ವಾನುಮತದಿಂದ ಅಭಿಪ್ರಾಯಗಳನ್ನು ಕೊಟ್ಟಿದೆ. ನಮ್ಮ ಭಾವನೆ, ನಮ್ಮ ಅಭಿಪ್ರಾಯ ಅವರೆರಡೂ ಕೂಡ ಅಭ್ಯರ್ಥಿಗಳು ಗೆಲ್ತಾವಂತಕ್ಕಂಥ.